ಈ ಮರುಭೂಮಿನಲ್ಲಿ ಸೆಕೆ ಎಷ್ಟಿರುತ್ತೆ ಅಂತ ಕೇಳಿದ್ರಿ, ಬೆಂಕಿ ಹೇಗಿರುತ್ತೆ ಅಂತ ನೀವು ಕೇಳಿದ್ರಿ, ನೋಡಿದ್ರಿ. ಚಳಿನೂ ಅಷ್ಟೇ ಇರುತ್ತೆ. ಈ ಸೆಪ್ಟೆಂಬರಲ್ಲಿ ಪೂರ್ಣ ಪ್ರಮಾಣದ ಬೆಂಕಿ ಬಿಸಿಲು ಉಗುಳ್ತಾ ಇರುತ್ತೆ. ಸೂರ್ಯ ನೆತ್ತಿ ಮೇಲೆ ಕುಗ್ತಾ ಇರ್ತಾನೆ. ಈಗ ಇನ್ನೊಂದು ತಿಂಗಳು ಕಳೆದ್ಬಿಟ್ರೆ, ನವೆಂಬರ್ ದಾಟ್ಬಿಟ್ಟ ಅಂತಂದ್ರೆ ಚಳಿ ಶುರುವಾಗುತ್ತೆ. ಮರುಭೂಮಿಯಲ್ಲಿ ನಿಂತ್ಕೊಂಡ್ರೆ ಬೀಸುವ ಗಾಳಿಗಳು ಅಕ್ಷರಶಃ ನಮ್ಮ ಮೂಳೆಗಳನ್ನ ಹಾದು ಹೋಗ್ತವೆ, ಮೂಳೆಗಳು ನಡುಗೋಗ್ತವೆ ಅಂಥ ಚಳಿಯಲ್ಲಿ. ಬಿಲೀವ್ ಮೀ, ಅಂಥ ಚಳಿಯಲ್ಲಿ ನಮ್ಮ ಮೂಳೆಗಳನ್ನು ಹಾಕೊಂಡು ಹೊರಟೋಗ್ತವೆ. ಏನ್ ಸ್ವೆಟರ್ ಹಾಕೊಳ್ಳಿ, ನೀವೇನ್ ಹಾಕೊಳ್ಳಿ, ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಚಳಿ ಬರುತ್ತೆ. ಚಳಿ ಶುರುವಾದಾಗ ನಮ್ಗೆ ಹ್ಯಾಕ್ ಗೊತ್ತಾಗುತ್ತಪ್ಪ ಅಂತಂದ್ರೆ, ಎಲ್ಲ ಆಫೀಸುಗಳಲ್ಲಿ ಎಸಿಯನ್ನ ಆಫ್ ಮಾಡಲಾಗುತ್ತೆ. ಆಫೀಸಲ್ಲಿ ಎಸಿ ಆಫ್ ಮಾಡಿದ್ರು ಅಂದ ತಕ್ಷಣ ಚಳಿಗಾಲದ ಆರಂಭ, ಅರ್ಥ ಆಯ್ತಾ? ಆಗ ಅರಬಿಗಳು, ಬಹ್ರೈನಿಗಳು ಮನೆ ಬಿಟ್ಟು ಈಚೆ ಬರ್ತಾರೆ. ತಮ್ಮ ಮನೆಗಳನ್ನ ಬಿಟ್ಟು ಈಚೆ ಬಂದು ಈ ಮರುಭೂಮಿಯಲ್ಲಿ ಕ್ಯಾಂಪ್ ಹಾಕ್ತಾರೆ. ಅಕ್ಷರಶಃ 4 ತಿಂಗಳು ಅಲ್ಲೇ ಇರ್ತಾರ್ರಿ, ಆ ಕ್ಯಾಂಪಲ್ಲೇ ವಾಸ. ಅಲ್ಲಿಂದನೇ ಆಫೀಸ್ಗೆ ಹೋಗಿ ಮನೆಗೆ ಬರೋದು, ಅಲ್ಲಿಂದನೇ ಶಾಪಿಂಗ್ ಮಾಲ್, ಅಲ್ಲಿಂದನೇ ಎಂಟರ್ಟೈನ್ಮೆಂಟು, ಅದೇ ಅವರ ಮನೆ. ಇಡೀ ಮರುಭೂಮಿ ಕ್ಯಾಂಪಿನಿಂದ ತುಂಬಿ ಹೋಗುತ್ತೆ. ಇಡೀ ಮರುಭೂಮಿ ರಾತ್ರಿ ಎಲ್ಲ ಮಿನುಗುವ ನಕ್ಷತ್ರಗಳ ಪರಿಭ್ರಮಣೆ ಏನೋ ಅನ್ನೋ ಥರ ಕಾಣ್ತಾ ಇರುತ್ತೆ. ಭೂಮಿಗಳಿಂದ ನಕ್ಷತ್ರಗಳೇನೋ ಅನ್ನೋ ಥರ ಕಾಣ್ತಾ ಇರುತ್ತೆ. ಎಂತೆಂಥ ಕ್ಯಾಂಪು ಅಂತೀರಿ, ಅವನ ಕೆಲಸದ ಅಧಿಕಾರಕ್ಕೆ ತಕ್ಕಂತೆ camp. Top most officer camping ಅರಮನೆ ಥರ ಇರುತ್ತೆ. ಶೇಖ್ಸ್ ಎಲ್ಲ ಬರ್ತಾರೆ, ರಾಜಮನೆ ತಂದವ್ರು ಕ್ಯಾಂಪಿಂಗ್ ಹಾಕ್ತಾರೆ. ಅದು ಅಕ್ಷರಶಃ ಅರಮನೆನೇ, ಅರಮನೆನೇ ವಿತ್ ಬೆಡ್ರೂಮ್ಸ್, ಬಾತ್ರೂಮ್ಸ್, ಎಲ್ಲ ಹಾಲು, ವರಾಂಡ, ಕಿಚನ್ ಎಲ್ಲನೂ ಕ್ಯಾಂಪ್ ಒಳಗಡೆನೆ, ಎಲ್ಲ ಕ್ಯಾಂಪಲ್ಲಿ ಸೆಟ್ ಆಗಿರುತ್ತೆ. ಅಲ್ಲಿ ಈಚೆ ಅಗ್ಗಿಷ್ಟಿಕೆ ತಂದು ಹಾಕ್ತಾರೆ. ರಾತ್ರಿ ಎಲ್ಲ ಹಾಡು, ಕುಣಿತ, ಏನ್ ಚೆನ್ನಾಗಿರುತ್ತೆ ರೀ. ಕಂಪನಿಗಳು ಕ್ಯಾಂಪ್ ಹಾಕ್ತಾರೆ. ಕಂಪನಿ ಕಡೆಯಿಂದ ABC company, XYZ company, camp of this, camp of that. ಅವ್ರು ಕರೀತಾರೆ, ಇವತ್ತು ನಮ್ಮ ಕ್ಯಾಂಪಿಗೆ ಬನ್ನಿ, ನಾವು ಅವ್ರು ಇದೊಂದು ಹಬ್ಬ ಅಲ್ಲಿ 4 ತಿಂಗಳಿದ ಹಬ್ಬ, ನಾವು ಆ ಕ್ಯಾಂಪಿಗೆ ಹೋಗೋದು, ಈ ವೀಕೆಂಡ್ ಈ ಕ್ಯಾಂಪಲ್ಲಿ ಇದೆಯಪ್ಪ ನಮಗೆ ಅಂತ. ಅರಬಿಗ ಅಂದ್ರೆ ಬಹ್ರೇನಿಗಳು ಮಾತ್ರವೇ ಕ್ಯಾಂಪ್ ಹಾಕೋದು, ನಾವು ವಲಸಿಗರು ಹಾಕಲ್ಲ. ವಲಸಿಗರು ನಾವೇನಿದ್ರು ಆಹ್ವಾನಿತರು, ಅಲ್ಲಿ ಕ್ಯಾಂಪಿಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀವಿ. ಬಹಳ ಸೊಗಸಾದಂಥ ಅನುಭವ ಅದು ಕ್ಯಾಂಪಿಂಗು. ನಾನು ಸುಮಾರು ಕ್ಯಾಂಪ್ಗಳಿಗೆ ಹೋಗ್ತಾ ಇದ್ದೆ, ನಮ್ಮ ಕಂಪನಿ ಕ್ಯಾಂಪ್ಗಳು, ಬೇರೆ ಕಂಪನಿ ಕ್ಯಾಂಪ್ಗಳು. ಕರೆದಾಗ ಹೋಗೋದು, ಊಟ ಮಾಡೋದು, ಹಾಡು ಹೇಳೋದು. ರಾತ್ರಿ ಇಡೀ ಮರುಭೂಮಿಯಲ್ಲಿ ಈ ಚಳಿಯಲ್ಲಿ ಕಳೆಯೋದು ಇದೆಯಲ್ಲ, ಅವರ್ಣನೀಯ, ವರ್ಣನಾತೀತವಾದಂಥ ಅನುಭವ ರೀ. ನೀವು ನೆಕ್ಸ್ಟ್ ಟೂರ್ಗೆ ಹೋದಾಗ ಈ ಕ್ಯಾಂಪಿಂಗ್ ಟೈಮಲ್ಲಿ ಹೋಗ್ಬೇಕು ನೀವು ಬಹರೇನ್ಗೆ. ಕ್ಯಾಂಪಿಂಗ್ ಟೈಮಲ್ಲಿ ಹೋಗಿ, ನವೆಂಬರ್ ಡಿಸೆಂಬರಲ್ಲಿ ಹೋಗಿ ಯಾವುದಾದ್ರೂ ಒಂದು ಕ್ಯಾಂಪಲ್ಲಿ ಒಂದು ನೈಟ್ ಕಳೀರಿ ನೀವು, ನಿಮ್ಮ ಜೀವನ ಸಾರ್ಥಕ.
ಮರುಭೂಮಿ ಇಷ್ಟಪಡೋದಕ್ಕಿರುವಂಥ 10,000 ಕಾರಣಗಳಲ್ಲಿ ಈ desert ಕ್ಯಾಂಪಿಂಗು ಒಂದು.
ಕಡೆಗೂ ಸೌದಿಗೆ ಹೋಗೋ ದಿನ ಬಂತು. ನನಗೂ ಆತಂಕ, ಮನೇಲೂ ಆತಂಕ, ಹೆಂಗೋ ಏನೋ, ಬಹಳ ಮಡಿವಂತ ದೇಶ, ಸಂಪ್ರದಾಯಸ್ಥದ ದೇಶ, ತುಂಬ ಬಿಗಿಯಾದ ವಾತಾವರಣ ಅಂತ. ಆದರೆ ನನಗೆ ತುಂಬ ಜನ ಕನ್ನಡಿಗರು ಅಲ್ಲಿದ್ದಾರೆ ಅನ್ನೋದು ಈಗಾಗಲೇ ಗೊತ್ತಾಗೋಗಿತ್ತು. ಆಮೇಲೆ ಬಹರೈನಲ್ಲಿದ್ದಂಥ ಅನುಭವ ನನ್ನದಾಗಿತ್ತಲ್ಲ, ಧೈರ್ಯ ಇತ್ತು, ಹೋಗೋಣ ನಡೀರಿ. ಕಂಪ್ನಿಯವ್ರು ಬುಕ್ ಮಾಡಿದ್ದು Saudi Arabian Airlines, Mumbai Riyadh via Karachi. ನನಗೊಂಥರ thrill, ಕರಾಚಿಗೆ ಹೋಗ್ಬಿಡ್ತೀನಿ ಅಂತ, ನಾನೇನೋ ದೊಡ್ಡ ಸ್ಪೈ ಮಾಡಿಬಿಡ್ತೀನಿ ಅನ್ನೋ ರೇಂಜಿಗೆ ಫೀಲಲ್ಲಿ ನಮ್ಮದು. ಅಲ್ಲೇನೂ ಆಗಲಿಲ್ಲ ಅಂಥವೆಲ್ಲ. ಕರಾಚಿ ವಿಮಾನ ಇಳೀತು, ಒಂದಷ್ಟು ಜನ ಪಾಕಿಸ್ತಾನಿಗಳು ಹತ್ತಿದ್ರು ಅಷ್ಟೇ, ಬಿಟ್ಟರೆ ಇನ್ನೇನೂ ಆಗಲಿಲ್ಲ. ಅವರೆಲ್ಲ ಬಂದು ಕೂತರು. ಒಂದೇನು ಗಮನಿಸಿದೆ ಅಂದರೆ, ನಾನು ತುಂಬ ಜನ ವಿದೇಶಿಯರು ಇದ್ದರು ಆ ಫ್ಲೈಟಲ್ಲಿ, ವಿದೇಶಿಯರು ಸಹ ಇದ್ದರು. ರಿಯಾದ್ ಸಮೀಪಿಸ್ತಾ ಇದೆ ಅಂತ ಒಂದು ಫ್ಲೈಟಲ್ಲಿ ಹೇಳ್ತಾನೆ, ಇನ್ನೊಂದು ಅರ್ಧ ಗಂಟೆಯಲ್ಲಿ ನೀವೆಲ್ಲ ನಿಮಗೆಲ್ಲ ಗೊತ್ತೇ ಇದೆ, ಇನ್ನು ಅರ್ಧ ಗಂಟೆಯಲ್ಲಿ ನಾವು ರಿಯಾದಲ್ಲಿ ಲ್ಯಾಂಡ್ ಆಗ್ತಾ ಇದ್ದೀವಿ ಅಂತೆಲ್ಲ ಹೇಳ್ತಾರಲ್ಲ. ಅನೌನ್ಸ್ ಮಾಡಿದ ತಕ್ಷಣ ಇವರೆಲ್ಲ ತೆಗೆದು ಕಪ್ಪು ಬಟ್ಟೆಯನ್ನು ಧರಿಸ್ಕೊಂಡ್ರು, ಅವರ ಸಾಂಪ್ರದಾಯಿಕ ಉಡುಗೆಯನ್ನು ಧರಿಸ್ಕೊಂಡ್ರು. ಆಗ ನಾನು ಪಕ್ಕದವನು ಕೇಳಿದೆ ಯಾಕೆ ಅಂತ. ಅಲ್ಲಿ ಬೇರೆ ಬಟ್ಟೆ ಅಲ್ಲೋ ಇಲ್ಲ ಬ್ರದರ್, ಎಲ್ಲ ಹೆಂಗಸರು ಬುರ್ಕ ಹಾಕ್ಕೊಂಡೇ ಓಡಾಡಬೇಕು. ಆಗ ಒಂದು ಸ್ವಲ್ಪ ನನಗೆ ಇನ್ನೂ ಸ್ವಲ್ಪ ಬಿಗಿ ಆಯಿತು, ಏನಪ್ಪ ಇಳಿಯೋಕ್ಕೆ ಮುಂಚೆನೇ ಇಂಥ ಕಾನೂನು, ಇಳಿದ ಮೇಲೆ ಏನೇನು ಕಾನೂನು ಭಗವಂತ ಅಂದ್ಬಿಟ್ಟು ಮನೆ ದೇವ್ರನ್ನೆಲ್ಲ ನೆನೆಸ್ಕೊಂಡೆ, ಇಳಿದೆ. ಇಲ್ಲಿ ಇನ್ನೊಂದು ಕಥೆ ಆಗಿತ್ತು. ಈ ಸೌದಿಗೆ ಹೋಗ್ಬೇಕಾದ್ರೆ 3 ಜನ ಮುಂಚೆನೇ ಪರಿಚಯ ಆಗಿದ್ದವ್ರ ಜೊತೆಲಿ ಹೋಗ್ತಾ ಇದ್ವು. ಅದೊಂದು ಧೈರ್ಯ ಇತ್ತು ನನಗೆ. 3 ಜನ ಮುಂಚೆನೇ ಪರಿಚಯ ಆಗಿದ್ದವರು ಜೊತೆಲಿ ಹೋಗ್ತಾ ಇದ್ದು. ಅದರಲ್ಲೊಬ್ಬ ಹುಡುಗ ತಾಯ್ತ ಕಟ್ಕೊಂಡಿದ್ದ, ದೇವ್ರ ತಾಯ್ತ ಕಟ್ಕೊಂಡಿದ್ದ, ಅವ್ರ ದೇವ್ರ ತಾಯ್ತ ಕಟ್ಕೊಂಡಿದ್ದ. ಆಯಿತಾ, ಸರಿ ಇಳಿದ್ವು. ಇದನ್ನು ಸ್ವಲ್ಪ ನೋಡೋವಾಗ ಇನ್ನೊಂದು ಸ್ವಲ್ಪ ಇದಾಯಿತು, ಸ್ವಲ್ಪ ಆತಂಕದಲ್ಲಿ ಇಳಿದ್ವು. ಏನು ತುಂಬ ಉದ್ದದ ಕ್ಯೂ, ಸೇಮ್ ಬಹರೇನ್ ಥರನೇ. ಅಂದರೆ ಅಲ್ಲಿ ಇಲ್ಲಿ ಯಾರೋ ಬಂದು ತಗೋಬೇಕು, ಬಂದು ಕರ್ಕೊಂಡು ಹೋಗೋದು ಅದೆಲ್ಲ ಏನೂ ಇರಲಿಲ್ಲ, ಸೀದಾ ಒಳಗೆ ಬಿಟ್ಬಿಡೋರು. ನಾವು ಇಬ್ಬರು ಈಚೆ ಬಂದ್ಬಿಟ್ವು. ಇನ್ನೊಬ್ಬ ಎಷ್ಟೊತ್ತಾದರೂ ಬರಲಿಲ್ಲ. ನಾವು ಕಾದು ಕಾದು ಕಣ್ಣು ಬೆಳ್ಳಗಾಗೋಯ್ತು. ಸರಿ, ನಾವು ಹೊರಟೋದು ಏನು ಬರಲಿಲ್ವೋ ಏನೋ ಅಂತ. ಒಂದು ದಿನ ಆದಮೇಲೆ ನಮ್ಮ ಆಫೀಸಲ್ಲಿ ವಿಚಾರ ಹೇಳಿದ್ರು, ಅವನ ತಾಯ್ತ ನೋಡಿ ಅವನನ್ನು ವಾಪಸ್ ಕಳಿಸ್ಬಿಟ್ರು. ನಮ್ಮ ಟೆನ್ಷನ್ನೇ ಆಗೋಯ್ತು ಕಣ್ರಿ. ಪುಣ್ಯಕ್ಕೆ ನಾನೇನು ಹಾಕೊಂಡಿರಲ್ಲ ಆಗ ಎದೆ ಮೇಲೆ. ಆಯಿತಾ, ಹೋದೆ, HR report ಮಾಡ್ಕೊಂಡೆ. ಅಡ್ವಾನ್ಸ್ ಕೊಡ್ತಾರಲ್ಲೆಲ್ಲ ಸೌದಿಲೆಲ್ಲ, ಅಂದರೆ ನಿನ್ನ ಮನೆ ನೀನೇ ಮಾಡ್ಕೋಬೇಕು, ನಿನ್ನ ಮನೆ ನೀನೇ ಸೆಟಪ್ ಮಾಡ್ಕೋಬೇಕು, ನಿನ್ನ ಕೆಲಸ ನಿಂದೆ, ಹಣೆ ಬರ ನಿಂದು.
ಅಡ್ವಾನ್ಸ್ ಕೊಟ್ಟ, ಮನೆಗೆ ಅಡ್ವಾನ್ಸ್, ಊಟ ತಿಂಡಿಗೆ ಅಡ್ವಾನ್ಸ್, ಎಲ್ಲ ಅಡ್ವಾನ್ಸ್ ತಗೋ. ಸೀದಾ ಹೋಗು ವರ್ಕ್ ಸೈಟ್ಗೆ. ಸುತ್ತಮುತ್ತ ಹತ್ತಿರದಲ್ಲಿ ಯಾವ ರೂಮು ಮನೆ ಮೊದಲು ಸಿಗುತ್ತೆ, ಮೊದಲು ಸಿಗುತ್ತೆ, ಅಂಡರ್ಲೈನ್, ಕಂಫರ್ಟಬಲ್ ಅಲ್ಲ, ಯಾವ ರೂಮು ಕೊಂಪೆ ಮನೆ ಮೊದಲು ಸಿಗುತ್ತೆ ಒಳಗೆ ಸೇರ್ಕೊಂಬಿಡು. ಅಲ್ಲಿ ಸೇರ್ಕೊಂಡ್ಮೇಲೆ ನಿನಗಿಷ್ಟ ಆಗಿದ್ದು ಕಸ್ಟಮೈಸ್ಡು ಎಲ್ಲ ಮಾಡ್ಕೋಬೇಕು, ಗೊತ್ತಾಯ್ತಾ? ಫಸ್ಟ್ ಸಿಗೋ ಮನೆಗೆ ಒಳಗೊಟ್ಟು ಹೋಗ್ಬಿಡು ನೀನು. ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡು, ಹುಡುಕ್ತಾ ನಿಂತಿರಬೇಡ. Item number 1. Item number 2, ಆಗ ನಿಧಾನಕ್ಕೆ ಮೊಬೈಲ್ ಫೋನ್ಗಳ ಪರಿಚಯ ಆಗಿತ್ತು. ಮೊದಲೊಂದು ಮೊಬೈಲ್ ತೊಗೊಂಡು ಸಿಮ್ ಹಾಕೋ, ಅದಕ್ಕೂ ದುಡ್ಡು. ಎಸ್ ಸರ್ ಅಂದ್ಬಿಟ್ಟೆ ಬಂದೆ. ಬಂದು ವರ್ಕ್ ಸೈಟ್ ಹತ್ರ ಹೋದೆ. ಹೋಗಿ ಮೊಬೈಲ್ ಫೋನ್ ತಗೊಂಡೊಟ್ಟೋಗೋಣ ಒಂದೇ ಸರಿ, ಆಮೇಲೆ ಮನೆ ಹುಡ್ಕೋಣ ಅನ್ನೋ ಥರ ಅಂದ್ಕೊಂಡು ಮೊಬೈಲ್ ಫೋನ್ ಅಂಗಡಿಗೆ ಹೋದೆ. 11:30, 11:45. ಮೊಬೈಲ್ ಫೋನ್ ಯಾವುದೋ ನೋಡಿದೆ, ಯಾವುದು ಮಾಮೂಲಿ ಯಾವಾಗ ಬಟನ್ ಫೋನು 1100 ಥರದ್ದು, ಅದಕ್ಕೂ ಹಿಂದಿನ ಫೋನ್ಗಳು ತಗೊಂಡೆ. ಅವನು ಎಷ್ಟೋ ಹೇಳ್ದ ಹಿಂದಿ, ದುಡ್ಡು ಕೊಟ್ಟೆ, ಇನ್ನೇನು ಸರ್ ಹಿಂಗೆ ದುಡ್ಡು ಕೊಟ್ಟೆ. ಪ್ರಾರ್ಥನೆಗೆ ಕರೆ ಬಂತು, ಎಲ್ಲರನ್ನೂ ಈಚೆ ಕಳಿಸ್ಬಿಟ್ರು. ಅವನು ಅರಬಿಲಿ ಏನೋ ಹೇಳ್ದ, ಇವನು ಹಿಂದಿಲಿ ಅವನು ಬೈದವನು ಹೇಳ್ದ, ಎಲ್ಲ ಬಾಹರ್ ಜಾವ್ ಬಾಹರ್ ಜಾವ್, ಅಭಿ ನಮಾಜ್ ಕಾ ಟೈಮ್ ಹೇ. ನಾನು ದುಡ್ಡು ಕೊಟ್ಬಿಟ್ಟಿದ್ದೀನಿ, ಅವನು ಮೊಬೈಲ್ ಫೋನ್ ಕೈಗೆ ಕೊಟ್ಟಿಲ್ಲ, ಕಳಿಸ್ಬಿಟ್ಟ ಈಚೆ. ಏನಪ್ಪ ಮಾಡೋದು, ಹೋಯ್ತು ದುಡ್ಡು ನಂದು. ಆಮೇಲೆ ಬಂದರು ಕೊಡ್ತಾರೆ ಅವ್ರು ವಾಪಸ್ಸು, ಕೊಡಲ್ಲ. ಆಕಾಶನೇ ತಲೆ ಮೇಲೆ ಬಿದ್ದಿದೆ ತಿಳ್ಸ್ಕೊಂಡ್ರಿ, ಛೇ ಬಂದಿದ್ದ ದಿನನೇ ಸರಿ ಇಲ್ಲ, ಸೌದಿಗೆ ಕಾಲಿಕ್ಕಿದ್ದ ದಿನ ನಿಂಗೆ ದುಡ್ಡು ಲಾಸ್ ಆಗ್ಬಿಡೋಣ. ಎಲ್ಲ ಬಂದು ನೋಡ್ತೀನಿ, ಎಲ್ಲ ಬಂದು ಕೂತಿದ್ದಾರೆ, ಮುಸಲ್ಮಾನರೆಲ್ಲ ಪ್ರಾರ್ಥನೆಗೆ ಹೋಗ್ತಿದ್ದಾರೆ, ನಾನ್ ಮುಸ್ಲಿಮ್ಸ್ ಎಲ್ಲ ಒಂದು ಕಡೆ ಕೂತ್ಕೋಬೇಕಲ್ಲಿ. ನಿನ್ನನ್ನು ಯಾರು ಪ್ರಾರ್ಥನೆಗೆ ಬಾ ಅಂತ ಬಲವಂತ ಮಾಡಲ್ಲ, ನೀನು ಓಡಾಡೋಂಗಿಲ್ಲ, ಕೆಲಸ ಮಾಡೋಂಗಿಲ್ಲ. ಆ ಟೈಮಲ್ಲಿ ಅವ್ರು ಮುಕ್ಕಾಲು ಗಂಟೆ ಪ್ರಾರ್ಥನೆ ಮಾಡುವಾಗ ನೀನು ಒಂದು ಕಡೆ ಸೈಲೆಂಟಾಗಿ ಕೂತಿರ್ಬೇಕು ಅಷ್ಟೇ. ನೀನೇನಾದ್ರು ಮಾಡು, ಸೈಲೆಂಟಾಗಿ ಒಂದು ಕಡೆ ಕೂತ್ಕೋಬೇಕು ನೀನು. ಆ ದೇಶದ ಕಾನೂನು. ಇವನ ಅಂಗಡಿಯಿಂದ ಈಚೆ ಕಳಿಸ್ಬಿಟ್ಟ, ಪ್ರಾರ್ಥನೆಗೆ ಹೋದ. ಅಲ್ಲಿ ಕೂತ್ಕೊಂಡು ನೋಡ್ತೀನಿ, ಯಾವ ಅಂಗಡಿನೂ ಬಾಗಿಲು ಹಾಕಲಿಲ್ಲ, ಯಾವ ಅಂಗಡಿನೂ ಬಾಗಿಲು ಹಾಕಲಿಲ್ಲ. ಹಾಗೆ ಪ್ರಾರ್ಥನೆಗೆ ಹೋದರು, ಇನ್ಕ್ಲೂಡಿಂಗ್ ಚಿನ್ನದ ಅಂಗಡಿ. ಬಿಲೀವ್ ಮೀ, ಇನ್ಕ್ಲೂಡಿಂಗ್ ಚಿನ್ನದ ಅಂಗಡಿ ಬಾಗಿಲು ಹಾಕಲಿಲ್ಲ ರೀ. ಕಾನೂನಿನ ಬಿಗಿ ಅಂದರೆ ಏನು ಅಂತ ಅವತ್ತು ನನ್ನ ಕಣ್ಣಲ್ಲಿ ನೋಡ್ಬಿಟ್ಟೆ ನಾನು. ಚಿನ್ನದ ಅಂಗಡಿ ಸುಮ್ಮನೆ ಒಂದು ಪರದೆ ಇಳಿ ಬಿಟ್ಬಿಟ್ಟು ಪ್ರಾರ್ಥನೆ ಕೊಟ್ಟೋದ್ರು ರೀ ಅವರು. ಅಲ್ಲೋಗಿ ಕದಿಯೋ ಧೈರ್ಯ ಇದೆಯಾ ಅವ್ರಿಗಾರು? ಕದ್ರೆ ಕೈ ಕಟ್. ಹಾಂ, ಕಾನೂನಿನ ಬಿಗಿ ಅಂದ್ರೆ ಏನು ಅಂತ ನಾನು ಅಲ್ಲಿ ನೋಡಿದೆ. ನಾವು ಕಂಪೇರೇ ಮಾಡೋಕ್ಕಾಗಲ್ಲ ಅಂತ ಬಿಗಿಯಾದ ಕಾನೂನು ಇನ್ನೆಲ್ಲೂ ಕಂಪೇರ್ ಮಾಡೋಕ್ಕಾಗಲ್ಲ. ಅದ್ಭುತವಾಗಿದೆ. ಯಾವ ಅಂಗಡಿನೂ ಬಾಗ್ಲಾಕಿಲ್ಲ. ನಾನೆಲ್ಲ ಸುಮ್ಮನೆ ಹಿಂಗೆ ನೋಡ್ತಾ ಕೂತಿದ್ದೆ ಪೆಂಗ್ ನನಗೆ. ನನ್ನ ಬಹ್ರೈನಿನ ಅನುಭವ ಧೂಳು ಹೊರಟೋದಂಗೆ ಹೊಟ್ಟೋಗಿತ್ತು. ಅದಕ್ಕೂ ಇದಕ್ಕೂ ಅಜಗಜ ಅಂತಾರ.
ಸೌದಿ ಅರೇಬಿಯಾ ನಮ್ಮ ಭಾರತದಷ್ಟಿದೆ. ಭೂಪಟ ನೋಡಿ ನೀವು, ನಮ್ಮ ಭಾರತ ಎಷ್ಟು ದೊಡ್ಡ ಕಾಣುತ್ತೋ ಈ ಸೌದಿನೂ ಅಷ್ಟೇ ದೊಡ್ಡದು ಕಾಣುತ್ತೆ. ಮೂರೇ ದೊಡ್ಡ ಸಿಟಿ ಯಾವುದು? ರಾಜಧಾನಿ ರಿಯಾದು, ಈ ಕಡೆ ಎಂಡಲ್ಲಿ ದಮಾಮು, ಆ ಕಡೆ ಎಂಡಲ್ಲಿ ಜದ್ದಾ, ಮಧ್ಯದಲ್ಲಿ ಇವರ ಪ್ರಾರ್ಥನಾ ಸ್ಥಳ ಮೆಕ್ಕಾ, ಮದೀನಾ. ಅಷ್ಟು ಬಿಟ್ಟರೆ ಇಡೀ ದೇಶ ಮರುಭೂಮಿ ಕಣ್ರಿ. ಇಡೀ ದೇಶದ ತುಂಬ ಪೆಟ್ರೋಲ್. ರಿಚ್ನೆಸ್ ಅಂದರೆ ಏನು ಅಂತ ಸೌದಿಗೆ ಹೋಗಿ ನೋಡ್ಬೇಕು ನೀವು. ಸೌದಿಗೆ ಶ್ರೀಮಂತಿಕೆ ಅಂದ್ರೆ ಏನು ಅಂತ ಸೌದಿಗೆ ಹೋಗಿ ನೋಡ್ಬೇಕು ನೀವು. ನಾನು ಪೆಗ್ನಂಗೆ ಎಲ್ಲ ನೋಡ್ತಾ ಕೂತಿದ್ನಲ್ಲ, ಆ ಮುಕ್ಕಾಲು ಗಂಟೆ ಆಗಿದೆ ತಿಳಿದಿಲ್ಲ. ಪುನಃ ಪ್ರಾರ್ಥನೆ ಮುಗೀತು, ಎಲ್ಲ ಅಂಗಡಿ ಬರಪ್ಪ ಅವ್ನು ಕರೆದ ನನ್ನ, ತಾಲ್ ತಾಲ್ ಅಂದರೆ ಬಾ ಅಂತ, ತಾಲಿನ ಅಂದ. ಹೋದೆ, ಕೊಟ್ಟ ಫೋನು. ಎದ್ರಕೊಂಬಿಟ್ಯಾ ಅಂದ. ನಾನು ಹೇ ಪೆಚ್ಚು ಮುಖ ಹಾಕ್ಕೊಂಡು, ಸದ್ಯ ನನಗೆ ಫೋನ್ ಸಿಕ್ತಲ್ಲಪ್ಪ ಭಗವಂತ ಅಂತ ಬಾಯ್ ಬಾಯ್ ಬಡ್ಕೊಂಡು ಇರೋ ದೇವ್ರಿಗೆಲ್ಲ ಹರಕೆ ಹೊತ್ಕೊಂಡ್ಬಿಟ್ಟಿದ್ನಲ್ಲ, ಎಲ್ಲರಿಗೂ ತೀರಿಸ್ತೀನಿ ಅಂತ. ಆಮೇಲೆ ಈಚೆಗೆ ಬಂದೆ. ಮೊದಲನೇ ದಿನನೇ ಸೌದಿ ತಾನೇನು ಅಂತ ಪರಿಚಯ ಮಾಡಿಕೊಟ್ಟಿತ್ತು ನನಗೆ. ಅದಕ್ಕೆ ಇನ್ನೊಂದು ಹೃದಯವಂತಿಕೆನೂ ಇತ್ತು ರೀ, ಭಾಳ ಹೃದಯವಂತಿಕೆ. ಅದು ನಿಮಗೆ ಮುಂದಿನ ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಹೇಳ್ತೀನಿ. ಅಲ್ಲಿಂದ ಬಂದು ಸೈಟ್ಗೆ ಹೋದೆ, ನಮ್ಮ ಬಾಸ್ನ ಮೀಟ್ ಮಾಡಿದೆ. ಅದ್ದಾಸಿ ಅವ್ರ ಹೆಸರು, ಅದ್ದಾಸಿ is A Jordani ಅವರು. ಅವ್ರು ಮಾತಾಡೋ ಅರಬಿನೇ ಒಂಥರ, ಅವ್ರು ಮಾತಾಡೋ ಇಂಗ್ಲೀಷೇ ಒಂಥರ. ಆ ಬಾಸ್ನವರ ರಾಜ ಅದ್ದಾಸಿ ಯಾವ ಸಿನಿಮಾ ಹೀರೋನು ಕಡಿಮೆ ಇಲ್ಲ ರೀ, ಹಂಗಿದಾನ ಪುಣ್ಯಾತ್ಮ. ಹಾಂ, ಏನ್ರಿ ಅವರು ಅರ್ಬಿಗಳಿರೋದು, ಬಾ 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 ಬಾ, ಅಂಥ ಸೌಂದರ್ಯ ಇಟ್ಕೊಂಡಿರೋಂಥ ಪುರುಷರು ಅವರೆಲ್ಲ. ಸರಿ, ನನ್ನ ಪರಿಚಯ ಮಾಡ್ಕೊಂಡು ಎಲ್ಲ ಮಾಡ್ದ. ಸರಿ, ನೀನು ಓಡಾಡ್ಕೊಂಡಿರಪ್ಪ, ನೋಡ್ತಾ ಇರು ನೀನು ಅಂಥೇಳಿ, ಇವತ್ತು ನಿನಗೇನು ಜಾಸ್ತಿ ಕೆಲಸ ಎಲ್ಲ, ಹೋಗಿ ನೀನು ರೂಮ್ ಗೀಮ್ ಅರೇಂಜ್ ಮಾಡ್ಕೊ ನೀನು ಅಂತ ಹೇಳ್ಬಿಟ್ಟ. ಸರಿ, ಅಲ್ಲಿಂದ ಬಂದೆ. ಅಲ್ಲಿಂದ ಒಂದು 3 ಕಿಲೋಮೀಟ್ರಷ್ಟು ದೂರ ಒಂದು ರೂಮ್ ಸಿಕ್ತು. ತಕ್ಷಣ ಹೊರಟೆ. ಇಲ್ಲಿ ನಾನು ನನ್ನ ಸ್ನೇಹಿತ ಒಬ್ಬನ ನೆನ್ಕೋತೀನಿ, ವೆಂಕಟ್. ತಮಿಳ್ನಾದ್ರು ಕನ್ನಡದಲ್ಲಿ ಮಾತಾಡಿಸಿ ನನ್ನನ್ನು ಒಂದು ಆಪ್ತತೆಯನ್ನು ತಂದುಕೊಟ್ಟ ನನ್ನ ಕಿರಿಯ ಸಹೋದರ ವೆಂಕಟ್, ವೆಂಕಟ್ರಾಜ್ ಶೇಷರಾಮನ್. ವೆಂಕಟ್, ಇದು ನಿಮಗೆ. ನಾನು ಅವನು ಭಾಳ we were very close together ಕಣ್ರಿ. ಮೊದಲನೇ ದಿನಾನೇ ನನಗೆ ಈ ರೂಮ್ ಕೊಡಿಸಿದ್ದಿದೆ ವೆಂಕಟ್. ಯಾಕೆಂದರೆ ಅವ್ರು ಆಲ್ರೆಡಿ ನನಗೆ ಮುಂಚೆ ಲೈಕ್ ಏನೋ ಒಂದು 3 ತಿಂಗಳು 6 ತಿಂಗಳ ಮುಂಚೆ ಬಂದು ಆ ಸೈಟಲ್ಲಿ ಇದ್ದರು ಅವರು. ವೆಂಕಟ್ ನನಗೆ ತುಂಬ ಚಿಕ್ಕ ಹುಡುಗ, ಅವನಿಗೆ ತುಂಬ ಕನ್ನಡ ಚೆನ್ನಾಗಿ ಹೇಗೆ ಬರ್ತಿತ್ತು ಅಂದರೆ, ಮೈಸೂರಲ್ಲಿ ಕೆಲಸ ಮಾಡಿದ್ರು, is an electrical engineer. ಮೈಸೂರಿಗೆ ಚೆಸ್ಕಾಮ್ಗೆ ಕೆಲಸ ಮಾಡಿದರು, ಹಿರಿಯೂರಲ್ಲಿ ಕೆಲಸ ಮಾಡಿದರು, ಯಾವುದಕ್ಕೆ ದೊಡ್ಡ ದೊಡ್ಡ ಗಾಳಿ ಯಂತ್ರಗಳು ಅದಕ್ಕೆ ಕೆಲಸ ಮಾಡಿದರು. ಸೊ ಅಫ್ಕೋರ್ಸ್ ಎಲ್ಲ ಇಂಜಿನಿಯರ್ಗಳು ಆಲ್ ರೋಡ್ಸ್ ಲೀಡ್ ಟು ರೋಮ್ ಅಂದಂಗೆ ಎಲ್ಲ ಇಂಜಿನಿಯರ್ಗಳನ್ನ ಆಗ ಕರಿತಾ ಇದ್ದಿದ್ದು ಇದೇ ಗಲ್ಫ್ ರಾಷ್ಟ್ರಗಳು. ಎಲ್ಲ ಅಲ್ಲಿಗೆ ಹೋಗಿದ್ವಿ, ಇವರು ಅಲ್ಲಿ ಬಂದಿದ್ದರು. ರೂಮ್ ಕೊಡಿಸ್ಬಿಟ್ರು, ಹೋಗಿ ಸೇರ್ಕೊಂಬಿಟ್ಟೆ.
ನಮ್ಮ HR ಯಾಕೆ ಹಂಗಂದ ಅಂತ ಆಮೇಲೆ ಗೊತ್ತಾಯಿತು. ನಾನು ಅಲ್ಲಿ ಇದ್ದಷ್ಟು 3.5-4 ವರ್ಷ ಆ ಕಂಪ್ನೀಲಿ ಇದ್ದಷ್ಟು ದಿನ ಆ ರೂಮೇ ಬದಲಾಯಿಸಲಿಲ್ಲ ನಾನು. ಅದು ಬದಲಾಯಿಸಬೇಕು ಅಂತಲೂ ಅನ್ನಿಸ್ಲಿಲ್ಲ. ಯಾಕೆಂದರೆ ಇದ್ದೊಂದೇ ತಿಂಗ್ಳಿಗೆ ಸೆಟ್ಟೇ ಆಗ್ಬಿಟ್ಟಿತ್ತು ನನಗೆ ಆ ರೂಮ್. ಅವನು ಅದಕ್ಕೆ ಹೇಳಿದ್ದು, ಹೋಗಿ ಯಾವ ಕೊಂಪೆ ಸಿಗುತ್ತೆ ಅದ್ರೊಳಗೆ ಸೇರ್ಕೊಂಬಿಡು, ಆಮೇಲೆ ಯೋಚನೆ ಬಿಡು ಅಂತ. ಆಮೇಲೆ ಯೋಚನೆ ಮಾಡೋಕ್ಕೆ ನಾವು ಪುರ್ಸೊತ್ತು ಸಿಕ್ಕಲಿಲ್ಲ, ಆಮೇಲೆ ಯೋಚನೆ ಮಾಡೋಕ್ಕೆ ನಮ್ಗೆ ಆಗ್ಲೂ ಇಲ್ಲ. ಯಾಕೆಂದರೆ ಇಲ್ಲೂ ಅಷ್ಟೇ 18 ಗಂಟೆ ಕೆಲಸ, ಇಲ್ಲೂ ಸೆಟ್ಟಲ್ಲೇ ಬಿದ್ದಿರೋದು ಕೆಲಸ, ಇಲ್ಲೂ ಅದೇ ಕೆಲಸನೇ. ಇಲ್ಲಿ ಅವತ್ತಿನ ಸೌದಿ ಅರೇಬಿಯಾದ ಅತಿ ದೊಡ್ಡ ಮಾಲ್ ಕನ್ಸ್ಟ್ರಕ್ಷನ್ಗೆ ಹೋಗಿದ್ದೆ ನಾನು. ಆ ಕನ್ಸ್ಟ್ರಕ್ಷನ್ಗೆ ಹೋಗಿದ್ದೆ. ಒಂದು ಕಾರು ಅರೇಂಜ್ ಮಾಡ್ಕೊಂಡಿದ್ವಿ ನಾವು ಅಲ್ಲಿ. ಆ ಕಾರು ಓಡಿಸ್ತಿದ್ದವನು ನಮ್ಮ ನಾಗಪಟ್ಟಿನಂನವನು. ಯಾವ ನಾಗಪಟ್ಟಿನಂ ಹೇಳಿ? ಸುನಾಮಿ ಬಂದು ಕೊಚ್ಕೊಂಡ್ಬಿಟ್ಟೈತಲ್ಲ ಆ ನಾಗಪಟ್ಟಿನಂನವ್ರವರು. ಅವ್ರು ಆವಾಗ ನಮಗಿಂತ ಸ್ವಲ್ಪ ಸೀನಿಯರ್ ನಾಗಪಟ್ಟಿನಂನವರು. ತಮಿಳರು. ಅವ್ರಿಗೆ ಎರಡೇ ಭಾಷೆ ಬರ್ತಾ ಇದ್ದಿದ್ದು, ಒಂದು ತಮಿಳು, ಇನ್ನೊಂದು ಅರ್ಬಿ. ನನಗೆರಡೂ ಬರಲ್ಲ, ತಮಿಳು ಬರಲ್ಲ, ಅರ್ಬಿನೂ ಬರಲ್ಲ. ಜೀವನದಲ್ಲಿ ಸಿನಿಮಾ ನೋಡ್ಬೇಕು ನೀವು. ಯಾಕೆ ಅಂದರೆ ಕೆಲವು ಟೈಮಲ್ಲಿ ಇವೆಲ್ಲ ಹೆಲ್ಪ್ ಮಾಡ್ಬಿಡುತ್ತೆ ನಿಮಗೆ. ಜೀವನದಲ್ಲಿ ಎಲ್ಲ ಭಾಷೆ ಸಿನಿಮಾ ನೋಡ್ಬೇಕು ನೀವು. ಅಂದರೆ ಕನ್ನಡ ಫಸ್ಟ್ ನೋಡಬೇಕು, ಎಲ್ಲ ಭಾಷೆ ಸಿನಿಮಾನೂ ನೀವು ನೋಡಬೇಕು. ಈ ನಮ್ಮನ್ನು ಕರ್ಕೊಂಡು ಹೋಗಿ ಕರ್ಕೊಂಬರಕ್ಕೆ ಇವ್ರು ಇದ್ರಲ್ಲ, ಅವ್ರಿಗೆ ನಾನು ಹೇಳಿದೆ, ನನಗೆ ತಮಿಳ್ ಹಾಡು ಗೊತ್ತು. ಯಾವ್ದು ಗೊತ್ತು ಅಂದರು. ನಿಮ್ಮ ಕಾಲದ ಗೊತ್ತು. ಯಾವುದು? ಪಾಶ ಮಲರ್ ಅಂತ ಒಂದು ಪಿಕ್ಚರ್ ಬಂದಿತ್ತು ಗೊತ್ತಾ, MGRದು, ಅದರದ್ದು ಯಾವುದು ಹಾಡು ಅಂತ ಹೇಳಿದ್ರು. ನಾನು ಹೇಳಿದೆ Pasa Malar picture, it is somewhere in 60. ಅವರು ಇನ್ನೂ ಚಿಕ್ಕ ಹುಡುಗ ಇರ್ಬೋದಾಗ. ಪಾಲಿರುக்கும் பலமிருக்கும் பழுவரென்றாಯೋ ಪಾಲಿರುக்கும் ಪಲಮಿರುக்கும். ಈ ಹಾಡು ಹೇಳ್ದೆ ರೀ ಅವ್ರಿಗೆ, ಫಿದಾ. ಅವರೇ ಸಂಪೂರ್ಣವಾಗಿ ಅರಬ್ಬಿನ ನನಗೆ ಕಲಿಸ್ಕೊಟ್ಟಂಥವ್ರು, ನಾಗಪಟ್ಟಿನಂನ ಡ್ರೈವರ್. ಭಾಳ ಸೊಗಸಾದಂಥ ಪಯಣ ರೀ ಸೌದಿ ನಮ್ಮದು. ನಾಳೆ ಹೇಳ್ತೀನಿ.